ಇದು ಅತ್ಯಂತ ಭಯಾನಕ ಅಪರಾಧ ಪ್ರಕರಣವಾಗಿದ್ದು, ಇದು ಪೊಲೀಸ್ ಠಾಣೆ ಮತ್ತು ವೈಜ್ಞಾನಿಕ ತನಿಖೆಯ ಮಹತ್ವವನ್ನು ತೋರಿಸುತ್ತದೆ. ಪ್ರಕರಣದಲ್ಲಿ ಯುವತಿಯೊಬ್ಬಳು ಅತ್ಯಾಚಾರಕ್ಕೆ ಒಳಗಾಗಿ ನಂತರ ಕೊಲೆಯಾಗಿದೆ. ಈ ಕುರಿತು ಪೊಲೀಸ್ ಠಾಣೆಗೆ ದೂರು ವಿಧಾನ ನೀಡಿದ ನಂತರ ಠಾಣೆಯ ಅಧಿಕಾರಿಗಳು ಕೂಡಲೇ ಸ್ಥಳ ಪರಿಶೀಲನೆ ನಡೆಸಿದರು. ಸ್ಥಳದಲ್ಲಿ ಪತ್ತೆಯಾದ ರಕ್ತದ ನುರಿತ, ಬಾಲ, ಉಂಗುರ ಮೊದಲಾದ ಸಾಕ್ಷ್ಯಗಳನ್ನು ಫೊರೆನ್ಸಿಕ್ ಪ್ರಯೋಗಾಲಯಕ್ಕೆ ಕಳುಹಿಸಲಾಯಿತು. ಫೊರೆನ್ಸಿಕ್ ತಜ್ಞರು ಡಿಎನ್ಎ ಪರೀಕ್ಷೆ, ಫಿಂಗರ್ಪ್ರಿಂಟ್ ಅನಾಲಿಸಿಸ್ ಮತ್ತು ರಕ್ತದ ಮಾದರಿಗಳ ವಿಶ್ಲೇಷಣೆಯ ಮೂಲಕ ಶಂಕಿತನ ಗುರುತನ್ನು ನಿರ್ಧರಿಸಿದರು. ಸಿಸಿಟಿವಿ ದೃಶ್ಯಗಳು ಮತ್ತು ಮೊಬೈಲ್ ಸಂಪರ್ಕದ ವಿವರಗಳನ್ನೂ ಪರಿಶೀಲಿಸಲಾಯಿತು. ಇದರಿಂದ ಪತ್ತೆಯಾಗಿದ ಶಂಕಿತನನ್ನು ಬಂಧಿಸಿ ನ್ಯಾಯಾಲಯಕ್ಕೆ ಒಪ್ಪಿಸಲಾಯಿತು. ಈ ಪ್ರಕರಣವು ಪೊಲೀಸ್ ಇಲಾಖೆ ಮತ್ತು ಫೊರೆನ್ಸಿಕ್ ವಿಜ್ಞಾನ ಶಾಖೆಯ ಸಮೂಹ ಕೆಲಸದಿಂದ ನ್ಯಾಯವು ಸಾಧ್ಯವಾಗಿದೆ ಎಂಬುದನ್ನು ತೋರಿಸುತ್ತದೆ. ಇದರ ಮೂಲಕ ಕ್ರೂರ ಅಪರಾಧಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲು ಪೊಲೀಸರು ಸಿದ್ಧವಿದ್ದಾರೆ ಎಂಬ ಸಂದೇಶವೂ ಬಲವಾಗಿ ಹೊರಹೊಮ್ಮಿದೆ.